ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೇಸುಕ್ರಿಸ್ತನು ಇಂದು ನಿಮ್ಮೊಟ್ಟಿಗೆ ಒಂದು ಮುಖ್ಯವಾದ ಕಾರ್ಯವನ್ನು ಹೇಳಲು ಬಯಸುತ್ತಾನೆ. ಇಂದು ಯಾವ ದಿನ ಗೊತ್ತಾ ನಿಮಗೆ? ವಿಶ್ವ ತಾಯಂದಿರ ದಿನ, ಮದರ್ಸ್ ಡೇ. ಲೋಕದೆಲ್ಲೆಡೆ ಇದನ್ನು ಆಚರಿಸುತ್ತಾರೆ. ನಾನು ಅಮೆರಿಕಾಗೆ ಹೋಗಿದ್ದಾಗ ಹೇಳಿದರು, ಈ ಮದರ್ಸ್ ಡೇ ಅಂದು ಅಮೆರಿಕ ಪೂರ್ತಿಯು ಫೋನ್ ಕಾಲ್ಗಳು, ಫೋನ್ ಲೈನ್ಗಳು ಬಹಳ ಬ್ಯುಸಿಯಾಗುವುದು. ಎಲ್ಲರೂ ಕೂಡ ಫೋನ್ ಮಾಡುತ್ತಾರೆ. ಯಾಕೆ ಅಂದರೆ ತಾಯಿಯೊಂದಿಗೆ ಮಾತನಾಡಿ ಅವರಿಗೆ ಶುಭಾಶಯ ಹೇಳಲು ಆ ಒಂದು ದಿನ ಮಾತ್ರವೇ. ಈ ರೀತಿ ದೂರದಿಂದ ಶುಭಾಶಯಗಳನ್ನು ಹೇಳಿ ಅವರನ್ನು ಸಂತೋಷಪಡಿಸುವಂಥ ಕಾರ್ಯಗಳನ್ನು ಇಂದು ಮನುಷ್ಯರು ಮಾಡುತ್ತಾ ಇದ್ದಾರೆ. ಆದರೆ ತಾಯಂದಿರ ದಿನದಲ್ಲಿ ಆದರೂ ನೇರವಾಗಿ ಅವರನ್ನು ಸಂಧಿಸಿ ಅವರೊಟ್ಟಿಗೆ ಮಾತನಾಡಿ ಅವರಿಗೆ ಸಂತೋಷ ಉಂಟು ಮಾಡುವಂಥ ಕಾರ್ಯಗಳನ್ನು ಮಾಡಿ ಅವರ ಪ್ರಾರ್ಥನೆಯನ್ನು, ಆಶೀರ್ವಾದವನ್ನು ನೀವು ಹೊಂದಿಕೊಂಡರೆ ಅದು ನಿಮಗೆ ದೊಡ್ಡ ಆಶೀರ್ವಾದ. ಯಾಕೆ ಗೊತ್ತಾ? ದೇವರು ಒಂದು ಕಡೆ ನಮಗೆ ತಾಯಿಯಾಗಿ ಇದ್ದಾರೆ. ಯೆಶಾಯನ ಪ್ರವಾದನೆಯ ಗ್ರಂಥ ಅರವತ್ತಾರು ಹದಿಮೂರನೇ ವಾಕ್ಯದಲ್ಲಿ, ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು ಎಂದು ದೇವರು ಹೇಳುತ್ತಾರೆ. ತಾಯಿಯ ಸ್ವಭಾವ ಏನೆಂದರೆ ಸಂತೈಸುವುದು. ತಂದೆ ಸ್ಟ್ರಿಕ್ಟ್ ಆಗಿರುವರು, ಅವರು ಹೀಗೆ ಹಾಗೆ ಎಂಬುದಾಗಿ ಖಂಡಿಸುವರು. ಆದರೆ ತಾಯಿ ಆ ರೀತಿ ಅಲ್ಲ, ಫ್ಲೆಕ್ಸಿಬಲ್ ಆಗಿ ಅವರು ಮಕ್ಕಳನ್ನು ಸಂತೋಷಪಡಿಸುವಂಥ ಕಾರ್ಯಗಳಲ್ಲಿ ಗಮನ ಕೊಡುವರು. ಅದುವೇ ತಾಯಿಯ ಪ್ರೀತಿ. ದೇವರು ಒಂದು ಕಡೆ ತಂದೆಯಂತೆ ನಮ್ಮನ್ನು ಖಂಡಿಸುವವರಾಗಿ ಇರುವರು, ಇನ್ನೊಂದು ಕಡೆ ತಾಯಿಯಂತೆ ನಮ್ಮನ್ನು ಸಂತೈಸುವವರಾಗಿಯೂ ಇರುವರು. ಹಾಗೆ ನಮಗೆ ತಂದೆಯು ತಾಯಿಯೂ ಆಗಿರುವಂಥ ದೇವರು ಯೇಸು ಕ್ರಿಸ್ತನು. ಆತನು ಇಂದು ನಿಮ್ಮನ್ನು ತಾಯಿಯಂತೆ ಸಂತೈಸುವ ದೇವರಾಗಿ ಇದ್ದಾರೆ. ನಾನಿಂದು ಸೌಖ್ಯವನ್ನು ಹೊಂದಿ ಜೀವದಿಂದ ಇರುವುದಕ್ಕೆ ಕಾರಣ ನನ್ನ ತಾಯಿ. ಅವರು ಯೇಸುವಿನ ಮೇಲೆ ಇಟ್ಟಂಥ ಒಂದು ನಂಬಿಕೆ. ಆದರೆ ನಾನು ರಕ್ಷಣೆ ಹೊಂದಿದ ನಂತರವೂ ಸಮಾಜದ ಕೆಲವೊಂದು ಪರಿಸ್ಥಿತಿಗಳ ನಿಮಿತ್ತ ಅವರು ಹಿಂದುವಾಗಿಯೇ ಇದ್ದರು. ಅವರು ಅನೇಕ ವರ್ಷಗಳು ಚರ್ಚಿಗೆ ಬರಲಿಲ್ಲ, ಆದರೆ ಯೇಸುವನ್ನು ಬಹಳ ಪ್ರೀತಿಸುವರು. ನಾನು ಸೇವೆಗೆ ಬಂದಂಥ ಆರಂಭ ಕಾಲದಲ್ಲಿ ನನಗೆ ಅನೇಕ ಉಪದ್ರವಗಳು, ಕಷ್ಟಗಳು, ಇಕ್ಕಟ್ಟುಗಳು ಬರುವಾಗ ನನ್ನ ತಾಯಿಯೇ ನನ್ನನ್ನು ಸಂತೈಸಿದರು. ದೇವರಿಗೆ ಹತ್ತಿರವಾಗುತ್ತಾ ಕಷ್ಟಗಳು ಬರುತ್ತವೆ, ಸೇವೆ ಮಾಡುವಾಗ ಹಾಗೆ ಇರುತ್ತದೆ, ಸೋತು ಹೋಗದೆ ಮಾಡಬೇಕು ಎಂಬುದಾಗಿ ನನ್ನನ್ನು ಸಂತೈಸಿದವರು ನನ್ನ ತಾಯಿಯೇ. ಆದ್ದರಿಂದ ಅವರು ಜೀವದಿಂದ ಇರುವಾಗ ನಾನು ನೇರವಾಗಿ ಹೋಗಿ ಸಂಧಿಸಿ ಅವರ ಸಂಗಡ ಸ್ವಲ್ಪ ಗಂಟೆಗಳು ಇದ್ದು ಮಾತನಾಡಿ ಬಂದರೆ ಅವರಿಗೆ ಬಹಳ ಸಂತೋಷ. ಅದುವೇ ತಾಯಿಯ ಪ್ರೀತಿ. ಆ ತಾಯಿ ನಮ್ಮನ್ನು ಸಂತೈಸುವಂತೆ ದೇವರು ನಮ್ಮನ್ನು ಸಂತೈಸುವರಂತೆ. ಇಂದು ನಿಮಗೆ ಯಾವುದೋ ಒಂದು ಗಾಯ ಹೃದಯದಲ್ಲಿ, ಒಂದು ಮಗು ಅದು ಸಂತೋಷವಾಗಿದೆಯಾ, ದುಃಖವಾಗಿದೆಯಾ, ಸೋಲಾಗಿದೆಯಾ, ಬಾಧಿಸಲ್ಪಟ್ಟಿದೆಯಾ, ಅದು ತಾಯಿಗೆ ಗೊತ್ತು. ಸ್ಕೂಲ್ ಮುಗಿಸಿ ಒಂದು ಮಗು ಮನೆಗೆ ಬರುವಾಗ ಅದು ಸಂತೋಷವಾಗಿ ಬರ್ತಿದೆಯಾ ಇಲ್ಲ ಶೋಕವಾಗಿ ದುಃಖದಲ್ಲಿ ಬರ್ತಿದೆಯಾ ಎಂದು ತಾಯಿ ಮುಖವನ್ನು ನೋಡಿಯೇ ಹೇಳುವರು. ಯಾಕೆ ಇಂದು ಮಗು ಒಂದು ರೀತಿ ಇದೆ ಎಂಬುದಾಗಿ ಮಡಿಲಲ್ಲಿ ಕೂರಿಸಿಕೊಂಡು, ನಿನಗೆ ಏನಾಯಿತು, ಸ್ಕೂಲ್ನಲ್ಲಿ ಏನಾದರೂ ನಡೆಯಿತಾ ಎಂಬುದಾಗಿ ಆ ಮಗು ಆ ರೀತಿ ಶೋಕವಾಗಿರುವುದನ್ನು ಬದಲಾಯಿಸಿ ಅದನ್ನು ಸಂತೋಷಪಡಿಸುವವರೆಗೂ ತಾಯಿಗೆ ಸಂತೋಷ ಇಲ್ಲ. ಆ ಮುಖವನ್ನು ನೋಡಿಯೇ ಕಂಡು ಹಿಡಿದು ಬಿಡುತ್ತಾರೆ. ಅದುವೇ ತಾಯಿಯ ಪ್ರೀತಿ. ಅದೇ ರೀತಿಯಾಗಿಯೇ ದೇವರು ನಿಮ್ಮ ಮುಖವನ್ನು ನೋಡಿಯೇ ಕಂಡುಹಿಡಿಯುವರು. ಯಾಕೆ ಮಗಳೇ ಇಂದು ಸೋಲಾಗಿ ಇದ್ದೀಯಾ? ಯಾಕೆ ಮಗನೇ ಇಂದು ಕಳವಳದಲ್ಲಿ ಇದ್ದೀಯಾ? ಯಾಕೆ ಆ ರೀತಿ ಇದ್ದೀಯಾ? ನಿನಗೆ ನಾನಿದ್ದೇನಲ್ಲ ಎಂದು ಸಂತೈಸುವ ಒಬ್ಬ ಅದ್ಭುತವಾದ ದೇವರು ಯೇಸು ಕ್ರಿಸ್ತನು. ನನ್ನ ಜೀವಿತದಲ್ಲಿ ಆತನು ಸಂತೈಸುವವನಾಗಿ ಇರುವುದರಿಂದಲೇ ಇಂದಿನವರೆಗೂ ಉತ್ಸಾಹದಿಂದ ಸೇವೆ ಮಾಡುತ್ತಾ ಇದ್ದೇನೆ. ಇಲ್ಲಾಂದ್ರೆ ಸೇವೆ ಮಾಡೋದಕ್ಕೆ ಆಗದು. ಕಷ್ಟಗಳು ಇಕ್ಕಟ್ಟುಗಳ ಮಧ್ಯೆ ಆತನ ಬಳಿಗೆ ಹೋಗುವಾಗ, ಯಾಕೆ ದುಃಖವಾಗಿದ್ದೀಯಾ, ಯಾಕೆ ಸೋತಂತೆ ಇದ್ದೀಯಾ, ಯಾಕೆ ಇದರ ಕುರಿತು ಕಂಗಾಲಾಗುತ್ತೀಯಾ, ನೀನದರ ಕುರಿತಾಗೆಲ್ಲ ಕಂಗಾಲಾಗಬೇಡ, ನಾನಿದ್ದೇನಲ್ಲ, ಮನುಷ್ಯರು ಏನು ಬೇಕಾದರೂ ಹೇಳಲಿ, ನಾನಿನ್ನ ಕುರಿತು ಏನು ಹೇಳುತ್ತೇನೋ ಅದು ತಾನೇ ಮುಖ್ಯ, ಮತ್ತ್ಯಾಕೆ ನೀನು ಕಂಗಾಲಾಗುವುದು ಎಂಬುದಾಗಿ ಸಂತೈಸುವರು. ಆತನು ನಮ್ಮನ್ನು ತಾಯಿಯ ಹಾಗೆ ಸಂತೈಸುವಂತ ದೇವರು. ಇಂದು ನಿಮ್ಮನ್ನು ಸಂತೈಸುತ್ತಿದ್ದಾರೆ. ಮಗಳೇ, ಯಾಕೆ ಶೋಕವಾಗಿದ್ದೀಯಾ, ಯಾಕೆ ದುಃಖವಾಗಿದ್ದೀಯಾ, ಹೊರಗೆ ನಗುತ್ತಾ ಇದ್ದೀಯಾ, ಆದರೆ ಒಳಗೆ ಅಳುತ್ತಾ ಇದ್ದೀಯಾ, ನನಗೆ ಗೊತ್ತು. ಮಗನೇ, ನೀನ್ ಯಾಕೆ ಈ ರೀತಿ ಇದ್ದೀಯಾ, ಸೋತು ಹೋದ ಅವಸ್ಥೆಯಲ್ಲಿ ಯಾಕೆ ಈ ರೀತಿ ಇದ್ದೀಯಾ ಎಂಬುದಾಗಿ ನಿಮ್ಮನ್ನು ನೋಡಿ ಕೇಳುತ್ತಾರೆ. ಆತನು ಹೇಳುತ್ತಾನೆ, ನಿಮಗೆ ನಾನಿದ್ದೇನೆ, ನಾನು ನೋಡಿಕೊಳ್ಳುವೆ, ಒಬ್ಬ ತಾಯಿಯ ಹಾಗೆ ನಿಮ್ಮನ್ನು ಸಂತೈಸುವೆನು. ನಿಮ್ಮ ಹೃದಯದ ಸೋಲುಗಳು ನೀಗಲಿ, ಹೃದಯದ ಕಳವಳಗಳು ನೀಗಲಿ, ನಿಮ್ಮ ಭಯಗಳೆಲ್ಲ ನೀಗಲಿ, ಯೇಸುವಿನ ಸುರಕ್ಷತೆಯೊಳಗೆ ನೀವಿದ್ದೀರಿ. ತಾಯಿ ತನ್ನ ಮಗುವನ್ನು ಯಾವ ರೀತಿ ಅಪ್ಪಿಕೊಂಡು ಸಂತೈಸುವರೋ ಅದೇ ರೀತಿಯಾಗಿಯೇ ದೇವರು ನಿಮ್ಮನ್ನು ಅಪ್ಪಿಕೊಂಡು ಸಂತೈಸುವಂತ ದೇವರು. ಇಂದು ಆತನ ಕರಗಳ ಒಳಗೆ ಬನ್ನಿರಿ, ಆತನ ಎದೆಗೆ ಅಪ್ಪಿಕೊಳ್ಳಿರಿ. ನಿಮ್ಮನ್ನು ಅಪ್ಪಿಕೊಂಡು ಸಂತೈಸುವಂತ ದೇವರು ಆತನು. ಈಗ ನಿಮ್ಮ ತಾಯಿಯನ್ನು ನೀವಿಂದು ಘನಪಡಿಸಬೇಕು. ನೇರವಾಗಿ ಹೋಗಿ ಒಂದು ಗಿಫ್ಟ್ ತೆಗೆದುಕೊಡಿ, ಅವರನ್ನು ಸಂತೋಷಪಡಿಸಿರಿ. ಅವರು ನಿಮಗೆ ಪ್ರಾರ್ಥನೆ ಮಾಡುವಂತೆ ಹೇಳಿರಿ, ಅದು ನಿಮಗೆ ಆಶೀರ್ವಾದ. ಇಂದು ಹಾಗೆ ಮಾಡುವೀರಾ? ಸರಿ. ಈಗ ದೇವರ, ನೀವು ನಮಗೆ ತಾಯಿಯಾಗಿ ಇದ್ದು ನಮ್ಮನ್ನು ಸಂತೈಸುವಂತ ಕೃಪೆ ನೆನೆಸಿ ನಿಮ್ಮನ್ನು ಸ್ತುತಿಸುತ್ತೇವೆ. ಈ ಮಗಳು ಗಾಯಗೊಂಡ ಹೃದಯದಿಂದ, ಈ ಮಗನು ಬಹಳ ವೇದನೆಯಿಂದ, ಹೊರಗೆ ಹೇಳಲಾಗದ ಸಮಸ್ಯೆಗಳಿಂದ ಬಹಳ ಸೋತಿದ್ದಾರೆ. ನೀವು ಸಂತೈಸುವಂತ ದೇವರು ತಾನೆ. ನಿಮ್ಮ ಕರಗಳಿಂದ ಅವರನ್ನು ಅಪ್ಪಿಕೊಳ್ಳಿರಿ, ಸಂತೈಸಿರಿ. ಅವರ ಹೃದಯದಲ್ಲಿರುವ ಗಾಯಗಳು, ಬೇಸರಗಳು, ಸೋಲುಗಳನ್ನು ನೀಗಿಸಿರಿ. ಇಂದು ಈಗ ಅವರನ್ನು ಮುಟ್ಟಿ ನೀವು ಬಲಪಡಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.